ಸಾರ್ವಜನಿಕ ಸ್ವತ್ತಾದ ಸರ್ಕಾರಿ ಗೋಮಾಳ ಜಮೀನನ್ನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಕೋಳಿ ಫಾರಂ ನಡೆಸಲಾಗುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದ್ದು, ಈ ಸಂಬಂಧ ಯಲ್ದೂರು ಗ್ರಾಮದ ನಿವಾಸಿ ಲೋಕೇಶ್ ಅವರು ಬೆಂಗಳೂರು ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ್ದಾರೆ. ದೂರಿನ ಅನ್ವಯ ಇಂದು ಕಂದಾಯ ಇಲಾಖೆಯ ಅಧಿಕಾರಿಗಳು ವಿವಾದಿತ ಸ್ಥಳದಲ್ಲಿ ಜಂಟಿ ಸರ್ವೆ ನಡೆಸಿ ಭೂಮಿಯ ಅಳತೆ ಹಾಗೂ ದಾಖಲೆಗಳ ಪರಿಶೀಲನೆ ಕೈಗೊಂಡರು. ಯಲ್ದೂರು ಗ್ರಾಮದ ಸರ್ವೆ ನಂಬರ್ನಲ್ಲಿ ಸುಮಾರು ಎಂಟು ಎಕರೆ ಸರ್ಕಾರಿ ಗೋಮಾಳ ಜಾಗ ಮಂಜೂರಾಗಿದ್ದು, ಪ್ರಸ್ತುತ ಅದರ ಸುತ್ತಮುತ್ತಲಿನ ಒಟ್ಟು ಮೂರು ಎಕರೆ ಪ್ರದೇಶವನ್ನು ಅಕ್ರಮವಾಗಿ ವಶಪಡಿಸಿಕೊಳ್ಳಲಾಗಿದೆ ಎಂದು ದೂರಲಾಗಿದೆ. ಮುನಿ ಭೈರಪ್ಪ, ಕೋದಂಡಪ್ಪ, ಮುನಿಯಪ್ಪ ಹಾಗೂ ಮುನಿ ವೆಂಕಟಪ್ಪ ಅವರು ಈ ಜಾಗವನ್ನ ಸೊನ್ನೇಗೌಡ ಎಂಬುವವರಿಗೆ ನೋಂದಣಿ ಮಾಡಿಕೊಟ್ಟಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಇದಲ್ಲದೆ ಸರ್ವೆ ನಂಬರ್ ನಲವತ್ತೈದರಲ್ಲಿರುವ ಶ್ರೀ ಕಂಬರಾಯನ ಬೆಟ್ಟ ಹಾಗೂ ಶ್ರೀ ಗಾಳಿ ಹನುಮಂತರಾಯ ಸ್ವಾಮಿ ದೇವಸ್ಥಾನಕ್ಕೆ ಸೇರಿದ ಜಮೀನನ್ನ ಸೊನ್ನೇಗೌಡ ಅವರು ಅನಧಿಕೃತವಾಗಿ ಒತ್ತುವರಿ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ. ಈ ಅಕ್ರಮಗಳ ವಿರುದ್ಧ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿಯೇ ಲೋಕೇಶ್ ಅವರು ಲೋಕಾಯುಕ್ತಕ್ಕೆ ದೂರು ನೀಡಿದ್ರು. ಸರ್ಕಾರಿ ಗೋಮಾಳವು ಸಾರ್ವಜನಿಕರ ಆಸ್ತಿಯಾಗಿದ್ದು, ಖಾಸಗಿ ಲಾಭಕ್ಕಾಗಿ ಬಳಸುವುದು ಕಾನೂನು ಬಾಹಿರ. ಸಾರ್ವಜನಿಕ ಸ್ವತ್ತನ್ನ ರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಅವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಲೋಕಾಯುಕ್ತದ ಸೂಚನೆಯ ಮೇರೆಗೆ ತಹಶೀಲ್ದಾರರು ಸ್ಥಳ ಪರಿಶೀಲನೆಗೆ ಆದೇಶಿಸಿದ್ದು, ಅದರಂತೆ ಇಂದು ಜಂಟಿ ಸರ್ವೆ ನಡೆಸಲಾಗಿದೆ. ಅಧಿಕಾರಿಗಳು ಭೂಮಿಯ ಅಳತೆ, ದಾಖಲೆಗಳ ವಿವರಗಳನ್ನು ಪರಿಶೀಲನೆ ನಡೆಸಿದ್ದು, ವರದಿಯನ್ನ ಶೀಘ್ರದಲ್ಲೇ ತಹಶೀಲ್ದಾರರಿಗೆ ಸಲ್ಲಿಸಲಾಗುವುದು ಎಂದು ತಿಳಿದುಬಂದಿದೆ. ಒತ್ತುವರಿಯಾಗಿರುವ ಹೆಚ್ಚುವರಿ ಜಾಗವನ್ನು ಸರ್ಕಾರ ಕೂಡಲೇ ಮುಟ್ಟುಗೋಲು ಹಾಕಿಕೊಂಡು ಸಾರ್ವಜನಿಕ ಉದ್ದೇಶಗಳಿಗೆ ಮೀಸಲಿಡಬೇಕು ಎಂದು ದೂರುದಾರ ಲೋಕೇಶ್ ಆಗ್ರಹಿಸಿದ್ದಾರೆ. ಸರ್ಕಾರದ ಈ ಕ್ರಮ ಒತ್ತುವರಿಯನ್ನ ತೆರವುಗೊಳಿಸಿ ಸಾರ್ವಜನಿಕ ಆಸ್ತಿಯನ್ನ ರಕ್ಷಿಸುತ್ತದೆಯೇ ಎಂಬುದನ್ನು ಸ್ಥಳೀಯರು ಕಾದು ನೋಡುತ್ತಿದ್ದಾರೆ.
ಹೆಸರು ಲೋಕೇಶ್ ಅಂತ, ಯಲ್ದೂರು ವಾಸಿ ನಾನು. ಇಲ್ಲಿ ಸೊನ್ನೆಗೌಡರು ಮೂಲ ಮ- ಮಂಜೂರಾಗಿರುವಂಥ ಜಾಗ ಎಂಟು ಎಕರೆ. ಆ ಎಂಟು ಎಕರೆಯನ್ನು ಇವರು ಕೋದ ಮುನ್ಬೀರಪ್ಪ ಅವ್ರು, ಕೋದಂಡಪ್ಪ, ಮುನಿಯಪ್ಪ, ಆ, ಮುನಿಯಂಕಟಪ್ಪ ಅಂತವರು ಸೊನ್ನೆಗೌಡರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ ಅಂತ ಪೇಪರ್ಗಳೈತಂತೆ. ಅವರು ಇರೋದು ಎಂಟು ಎಕರೆಗೆ ಹನ್ನೊಂದು ಎಕರೆ ಜಾಗದಲ್ಲಿ ಅವರು ಸ್ವಾಧೀನದಲ್ಲಿ ಇಕ್- ಇಟ್ಕೊಂಡು ಇಲ್ಲಿ ಕೋಳಿ ಫಾರಂ ನಡೆಸ್ತಾ ಇದ್ದಾರೆ. ಇದು ಗೋಮಾಳಕ್ಕೆ ಸೇರಿರುವಂಥ ಜಾಗ, ಸಾರ್ವಜನಿಕ ಸ್ವತ್ತು. ಈ ಸ್ವತ್ತನ್ನು ಉಳಿಸ್ಕೊಳ್ಬೇಕು ಅಂತ ನಾನು ಬೆಂಗಳೂರು ಲೋಕಾಯುಕ್ತಕ್ಕೆ ಅರ್ಜಿ ಹಾಕ್ಕೊಂಡಿದ್ದೆ ಎರಡು ಸಾವಿರದ ಒಂದರಲ್ಲಿ, ಇಪ್ಪತ್ತೊಂದರಲ್ಲಿ. ಆದರೆ ಇವಾಗ ಲೋಕಾಯುಕ್ತ ಇದರಿಂದ ತಹಸೀಲ್ದಾರ್ಗೆ ಬಂದು ತಹಸೀಲ್ದಾರ್ ಜಂಟಿ ಸರ್ವೆಗೆ ಹಾಕಿದ್ದಾರೆ. ಇವತ್ತು ಸರ್ವೆ ನಡೆದಿದೆ. ನಡೆದು ಸರ್ವೆ ಈ ಮುಂದಿನ ಕಾರ್ಯ ಏನಿದೆ ಅದನ್ನು ತಹಸೀಲ್ದಾರ್ಗೆ ಒಪ್ಪಿಸ್ತಾರಂತೆ. ಈ ಜಾಗ, ಒತ್ತುವರಿ ಜಾಗನ ತೆರವುಗೊಳಿಸಿ ಸಾರ್ವಜನಿಕ ಉಪಯೋಗಕ್ಕಾಗಿ ಮೀಸಲಿಡಬೇಕು ಅಂತೇಳಿ ಆ, ಸರ್ಕಾರಕ್ಕೆ ನಮ್ಮ ಮನವಿ ಸ್ವಾಮಿ. ಊರ.